April ಇಪ್ಪತ್ತ್ ಮೂರರಂದು ಶಕ್ಕರ್ಗಂಜ್ ವಾಡಿಯಲ್ಲಿ ಯುವಕನ ಬರ್ಬರ ಹತ್ಯೆಯಾಗಿತ್ತು. ಯುವಕನ ಕತ್ತು ಸೀಳಿ ಕೊಲೆ ಮಾಡಿದ ವಿಚಾರ ತಿಳಿದ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದರು. ಕೊಲೆಯಾಗಿ ಹನ್ನೊಂದು ದಿನ ಕಳೆದರೂ ಆರೋಪಿಗಳು ಇನ್ನೂ ಪತ್ತೆಯಾಗಿಲ್ಲ. ಇದು ಸಹಜವಾಗಿಯೇ ಕುಟುಂಬಸ್ಥರ ಆಕ್ರೋಶ ಹೆಚ್ಚಿಸುವಂತೆ ಮಾಡಿದ್ದು, ಪೊಲೀಸರ ವಿರುದ್ಧ ಜನರು ಆಕ್ರೋಶ ಹೊರಹಾಕಿದ್ದಾರೆ.
ಏಪ್ರಿಲ್ ಇಪ್ಪತ್ತ್ ಮೂರರಂದು ವ್ಯಕ್ತಿಯೋರ್ವನ ಕತ್ತು ಸೀಳಿ ಭೀಕರವಾಗಿ ಕೊಲೆ ಮಾಡಲಾಗಿತ್ತು. ಹನ್ನೊಂದು ದಿನವಾದರೂ ಹತ್ಯೆಗೈದ ಆರೋಪಿಗಳ ಸಿಗದ ಸುಳಿವು ಕುಟುಂಬಸ್ಥರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಪೊಲೀಸರ ವಿರುದ್ಧ ಕುಟುಂಬಸ್ಥರು ಕಿರಿಕಾಡ್ತಿದ್ದು, ಎಸ್ಪಿ ಕಚೇರಿ ಮುಂದೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆಯನ್ನ ನೀಡುತ್ತಿದ್ದಾರೆ. ಹೌದು, ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಇವರೆಲ್ಲರೂ ಬೀದರ್ ಜಿಲ್ಲೆಯ Humnabad ತಾಲೂಕಿನ ಶಕ್ಕರ್ಗಂಜ್ ವಾಡಿಯವರು. ಏಪ್ರಿಲ್ ಇಪ್ಪತ್ತ್ ಮೂರರಂದು ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಶಕ್ಕರ್ಗಂಜ್ ವಾಡಿಯ ಮೂವತ್ತಾರು ವರ್ಷದ ಕೃಷಿಕ ಸಿದ್ದಾರೂಢ ಬಾವುಗೆ ಎಂಬ ವ್ಯಕ್ತಿಯನ್ನ ಆತನ ಟೀ ಅಂಗಡಿಯ ಮುಂದೆಯೇ ಕತ್ತು ಸೀಳಿ ಬರ್ಬರವಾಗಿ ಕೊಲೆ ಮಾಡಿದ್ದ ಕಿರಾತಕರು ಅಲ್ಲಿಂದ ಎಸ್ಕೇಪ್ ಆಗಿದ್ರು. ಕೊಲೆ ನಡೆದ ಸುಮಾರು ಹನ್ನೊಂದು ದಿನಗಳು ಕಳೆದರೂ ಕೊಲೆ ಆರೋಪಿಗಳನ್ನ ಇನ್ನುವರೆಗೂ ಪೊಲೀಸರು ಪತ್ತೆ ಹಚ್ಚದೇ ಇರುವುದು ಕುಟುಂಬಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಜೊತೆಗೆ ಕುಟುಂಬಸ್ಥರ ಆತಂಕ ಹೆಚ್ಚಿಸುವಂತೆ ಮಾಡಿದೆ ಎಂದು ಬೀದರ್ನಲ್ಲಿ ಕೊಲೆಯಾದ ಸಿದ್ದಾರೂಢನ ಪತ್ನಿ ಅರ್ಚನಾ, ಸಹೋದರಿ ಶ್ರೀದೇವಿ, ತಾಯಿ ಮಹಾದೇವಿ ಹಾಗೂ ಕುಟುಂಬಸ್ಥರು ಮತ್ತು ದಲಿತ ಪರ ಸಂಘಟನೆಯ ಮುಖಂಡರು ಪೊಲೀಸರು ಕೊಲೆಗಾರರನ್ನ ಬಂಧಿಸ್ತಿಲ್ಲ, ನನಗೆ ಹಾಗೂ ನನ್ನ ಮಕ್ಕಳಿಗೂ ಜೀವ ಭಯವಿದೆ, ನಾವು ಮನೆಯಿಂದ ಹೊರಬರದಂತಹ ಸ್ಥಿತಿಯಲ್ಲಿದ್ದೇವೆ, ನನ್ನ ಗಂಡನನ್ನ ಕೊಲೆ ಮಾಡಿದಂತೆ ನನ್ನನ್ನು ಹಾಗೂ ನನ್ನ ಮಕ್ಕಳನ್ನ ಕೊಲೆ ಮಾಡಬಹುದು, ನಮಗೆ ರಕ್ಷಣೆ ಕೊಡಿ, ನನ್ನ ಗಂಡನನ್ನ ಕೊಲೆ ಮಾಡಿದ ಆರೋಪಿಗಳನ್ನ ಬಂಧಿಸಿ ನ್ಯಾಯ ಕೊಡಿಸುವಂತೆ ಅಂಗಲಾಚುತ್ತಿದ್ದಾರೆ.
ಮನೆಗೆ ಬಂದು ಆಳು ಮನುಷ್ಯಾಗ ಊಟಕ್ಕೆ ಒಯ್ದಾರ್ರಿ. ಊಟಕ್ಕೆ ಒಯ್ದವರು ಹತ್ತರ ತನಕ ಫೋನ್ ಚಾಲು ಐತ್ರಿ. ಹತ್ತರ ಬಾದ ಫೋನ್ ಸ್ವಿಚ್ ಆಫ್ ಆಗ್ಯದ್ರಿ. ಹತ್ತರ ಬಾದ್ ಫೋನ್ ಸ್ವಿಚ್ ಆಫ್ ಆಗಿದ್ಮೇಲೆ ಅಲ್ಲಿ ಅದಕ್ಕನ್ಮಲ್ಲಿ ಹೋಗಿದ್ದೇವೆ ರೀ. ಹೆಣ ಆಗೇ ಬಿದ್ದಿರ್ರಿ. ಯಾಕೆ ಮಾಡಿದ್ರು ಯಾಕಿಲ್ಲ ಅಂತ ನಮಗಂತೂ ಗೊತ್ತಿಲ್ಲ ರೀ. ಶ್ರೀಮಂತ್ರಿಗೊಂದು ಬಡವ್ರಿಗೆ ಒಂದು ನ್ಯಾಯ ಇರ್ತದೆ ರೀ. ನ್ಯಾಯ ಅಂದ್ರೆ ಎಲ್ಲರಿಗೂ ಒಂದೇ ಇರಬೇಕಿಲ್ಲ ರೀ. ಪೊಲೀಸರಿಗೆ ನಾವು ಹೇಳ್ದೆವು, ಹೇಳಿದ್ರೆ ಅವ್ರು ಇವತ್ತಿಗೆ ಹನ್ನೊಂದು ದಿವಸ ಆಯಿತು, ಒಂದು ಪ್ರೂಫ್ ಕೊಟ್ಟಿಲ್ಲ, ಒಂದು ಏನೇನೇ ಸಾಕ್ಷಿ ಭೀ ಹೇಳತ್ತಿಲ್ಲ. ಯಾಕ್ರಿ ಸರ್ ನಮ್ಗೆ ಹನ್ನೊಂದು ದಿವಸ ಆಯ್ತು ನ್ಯಾಯ ಕೊಡ್ತೆ ಅಂದಿರಿಲ್ಲ ರೀ ಅಂದೆವು. ನ್ಯಾಯನೇ ಕೊಟ್ಟಿಲ್ಲ ರೀ ನಮಗೆ. ನ್ಯಾಯ ಅಂದ್ರೆ ಎಲ್ಲರಿಗೂ ಒಂದೇ ಇರ್ಬೇಕಿಲ್ಲ ರೀ.
ಬುಧವಾರ ದಿನ ಸಂಜೆಗೆ ಆಗ್ಯದ್ರಿ. ಹತ್ತರ ಹಿಡ್ದು ಹನ್ನೊಂದರ ತನಕ ಮಾಡ್ಯಾರ್ರಿ. ಯಾರು ಮಾಡ್ಯಾರ ಯಾಕೆ ಮಾಡ್ಯಾರ ಅಂತ ನಮ್ಗಂತೂ ಗೊತ್ತಿಲ್ಲ. ಬಟ್ ನ್ಯಾಯ ಬೇಕು ನಮ್ಗೆ. ಅವ್ರಂತೂ ಹೋದಾರಂತೂ ವಾಪಸ್ ಬರಲ್ಲ. ಅದ್ರ ಯಾಕೆ ಹೊಡೆದ್ರು ಯಾಕಿಲ್ಲ ಅಂತ ಗೊತ್ತಾಗಬೇಕಲ್ಲ. ನಮ್ಮ ಮನೆಗೆ ಭೀ ಸಣ್ಣ ನನಗೆ ಇನ್ನೂ ಎರಡು ಜನ ಎರಡು ಜನ ಹುಡುಗಿಯರವ. ಇವಾಗ ಎರಡು ವರ್ಷಿನ ಹುಡುಗನ ಇವ. ಅವ್ರು ನಮಗೆ ಭೀ ಏನು ಭೀ ಮಾಡ್ಬೋದಲ್ಲ.
ಅಂದ್ರೆ ಕೊಲೆ ಮಾಡ್ಯಾರ?
ಕೊಲೆ ಮಾಡಿ ಕುತ್ಗಿ ಕೊಯ್ದು ಬಿ ಇಟ್ಟಾರ್ರಿ ಬಾಜಿಗೆ.
ಹ್ಞೂ. ಯಾರು ಏನು ಅನ್ನೋದು ಗೊತ್ತಿಲ್ಲ.
ಯಾರೋ ಏನು ಅಂತ ಗೊತ್ತಿಲ್ಲ ರೀ ಸರ್.
ಹ್ಞೂ ಹ್ಞೂ. ಈಗ ಈ ಹಿಂದೆ ಯಾರ್ದಾರ ಜೊತೆಗೆ ಜಗಳ ದ್ವೇಷ ಅಂತ?
ಇಲ್ಲ ರೀ, ಯಾರ ಜೊತೆ ಭೀ ಜಗಳ ಅದು ಆಡಿಲ್ಲ ರೀ.
ಹ್ಞೂ ಹ್ಞೂ.
ಜಗಳ ಅದು ಏನೂ ಆಡಿಲ್ಲ ಖರ್ನೆ, ನಮಗೂ ಅಂತೂ ಗೊತ್ತಿಲ್ಲ. ಯಾಕೆ ಮಾಡಿದ್ರು ಯಾಕಂತ ನಮಗೂ ಗೊತ್ತಿಲ್ಲ.
ಹ್ಞೂ, ನಿಮ್ಗೆ ಯಾರಿಗಾರ ಮ್ಯಾಗ ಅನುಮಾನ ಹಿಂಗೈತೆ?
ಅನುಮಾನ ಇದ್ದವರಿಗೆಲ್ಲ ಪೊಲೀಸರಿಗೆ ಹೇಳಿದೇವ್ರಿ, ಎಲ್ಲ ತನಿಖೆ ಮಾಡ್ಯಾರ್ರಿ.
ಹ್ಞೂ
ಆದ್ರೆ ಇನ್ನ ಅವ್ರು ಮಾಡ್ಲತ್ತಿದ್ದೇವಮ್ಮ ಅಂತ ಹೇಳ್ತಾರ ಅಷ್ಟೇ. ಅದ್ರ ನ್ಯಾಯ ಕೊಡ್ಬೇಕಿಲ್ಲ.
ಹ್ಞೂ
ಹೋದಾರಂತೂ ವಾಪಸ್ ಬರ್ಲಿ, ಇದ್ದವರಿಗಾರ ನ್ಯಾಯ ಬೇಕಿಲ್ಲ. ಯಾಕೆ ಮಾಡಿದ್ರು ಯಾಕಿಲ್ಲ ಅಂತ ಹೇಳಿ.
ಹ್ಞೂ.
ನನಗೆ ಎರಡು ಹುಡುಗರು, ಎರಡು ಹುಡುಗಿಯರಾರ, ಒಂದು ಹುಡುಗನ, ಇವ ಎರಡು ವರ್ಷ ಹುಡುಗನ. ಅವ್ರು ನಾಳಿನ ದಿನ ಅಂಥ ಮನುಷ್ಯಗೆ ಇಟ್ಟಿಲ್ಲ ಅಂದ್ರೆ ನಮ್ಮ ಅಂಥವ್ರಿಗೆ ಏನು ಇಡ್ತಾರೆ ರೀ ಅವರು?
ದೂರು ಕೊಟ್ರಿ ಈ ಬಗ್ಗೆ?
ಹಾಂ, ದೂರು ಕೊಟ್ಟಿದ್ದೇವ್ರಿ.
ಏನಂತ ಕೊಟ್ರಿ?
ಕೊಡ್ತೇವೆ ನ್ಯಾಯ ಅಂತ ಹೇಳ್ತಾರೆ ಪೊಲೀಸರು.
ನೀವು ದೂರು ಏನಂತ ಕೊಟ್ರಿ ಏನಂತ ಕೊಟ್ರಿ?
ಕಂಪ್ಲೇಂಟ್ ಏನಂತಿಲ್ಲ. ಯಾಕಂದ್ರೆ ನನ್ನ ಗಂಡಂದು ಮರ್ಡರ್ ಮಾಡ್ಯಾರ, ಯಾರು ಮಾಡ್ಯಾರ ಯಾಕೆ ಮಾಡ್ಯಾರ ಅಂತ ನಮ್ಗೆ ಗೊತ್ತಿಲ್ಲ. ನಮ್ಗೆ ನ್ಯಾಯ ಕೊಡ್ತಾ ಅಂತ ಹೇಳಿರಿ, ನ್ಯಾಯ ಕೊಡ್ರಿ ಅಂತ ಹೇಳತ್ತಿದ್ದೆವು ಅಷ್ಟೇ.
ಪೊಲೀಸ್
ಹನ್ನೊಂದು ದಿನ ಆಯ್ತು, ಯಾಕೆ ನ್ಯಾಯ ಕೊಡತ್ತಿಲ್ಲ ನಮ್ಗೆ? ಆಯ್ತಮ್ಮ ತನಿಖೆ ಮಾಡ್ಲತ್ತಿದ್ದೇವೆ, ನ್ಯಾಯ ಕೊಡ್ತೇವೆ ಅಂತ ಹೇಳತ್ತಾರ ಅಷ್ಟೇ.
ದೂರ್ನಾಗ ಯಾರ್ದಾರ ಹೆಸರಿಂದ ಮೆನ್ಷನ್ ಮಾಡ್ರಿ.
ಹೆಸರು ಮೆನ್ಷನ್ ಮಾಡಿದೇವ್ರಿ. ಮಲ್ಲಪ್ಪ ಶಂಕರಪ್ಪ ಅಂತ ಹೇಳಿ ಇದ್ದೀನಿ ರೀ. ಅವನಿಗೆ ಹೇಳಿದ್ರು, ಎಲ್ಲರಿಗೂ ಇನ್ಕ್ವೈರಿ ಕರೆದ್ರು, ಅವನಿಗೆ ಭೀ ಕರ್ದಿರಿ. ಅವ ಹೋಗೋದಿತ್ರಿ. ಅವ್ನ ಮನೆಗೆ ಕೇಳಕ್ಕೆ ಬಂದಿದ್ರ ಅವ್ನು ಫೋನ್ ಬಿಟ್ಟ ಕೊಡಿ ಹೋಗ್ಯಾನ. ಎರಡು ದಿನ ಬಾ ತಂದಾರ. ತಂದ್ರ ಅವ ಎಲ್ಲ ಹೋಗಿದ್ಮೇಲೆ ಆಮ್ಯಾಗಿನ ಫೋನ್ ಮಾಡಿದ್ರೆ ಏನಂದನಂತ, ನಾ ಸಾಯ್ತೀನಿ ಕಣೆ, ಪೊಲೀಸ್ ಸ್ಟೇಷನ್ಕಂತೂ ಹೋಗಲ್ಲ, ಫಾಸಿ ಹಾಕೊಂಡು ಸಾಯ್ತಾ ಅಂತಂದ್ರಂತ್ರಿ. ಪೊಲೀಸರು ಒಯ್ದಾರ. ಒಯ್ತಿಲ್ಕಿ ಒಂದು ಅರ್ಧ ತಾಸಿನ ಹೊರಗೆ ಬಿಟ್ರಿ. ಯಾಕೆ ಬಿಟ್ರು ಅವನಿಗೆ?
ಇನ್ನ ಸಿದ್ಧಾರೂಢನನ್ನ ಕೊಲೆ ಯಾರು ಮಾಡಿರಬಹುದು ಎಂಬ ಬಗ್ಗೆ ನಾವು ಪೊಲೀಸರಿಗೆ ಎಲ್ಲ ಮಾಹಿತಿ, ಅವರ ಹೆಸರನ್ನು ಸಹ ಕೊಟ್ಟಿದ್ದೇವೆ. ಆದ್ರೆ ನಮಗೆ ನ್ಯಾಯ ಮಾತ್ರ ಸಿಗ್ತಾ ಇಲ್ಲ. ಪೊಲೀಸರು ಉಳ್ಳವರ ಪರ ಕೆಲಸ ಮಾಡ್ತಿದ್ದಾರೆಂದು ಕೊಲೆಯಾದ ಸಿದ್ಧಾರೂಢನ ಸಹೋದರಿ ರಾಜಶ್ರೀ ಆರೋಪಿಸುತ್ತಿದ್ದಾರೆ. ಇನ್ನ ಜೊತೆಗೆ ಕೊಲೆ ಆರೋಪಿಗಳನ್ನ ಬಂಧಿಸಿ ನಮಗೆ ನ್ಯಾಯ ಒದಗಿಸಿ ಕೊಡದಿದ್ರೆ ಎಸ್ ಪಿ ಕಚೇರಿ ಎದುರು ಕುಟುಂಬಸ್ಥರೆಲ್ಲರೂ ಸೇರಿ ಆತ್ಮಹತ್ಯೆ ಮಾಡ್ಕೊಳ್ತೇವೆ ಅಂತ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇನ್ನ ಕೊಲೆಯಾದ ಸಿದ್ಧಾರೂಢನ ಬಗ್ಗೆ ನೋಡೋದಾದ್ರೆ, ಕೊಲೆಯಾದ ಸಿದ್ಧಾರೂಢ ತನ್ನೂರು ಶಕ್ಕರ್ಗಂಜ್ ವಾಡಿಯಲ್ಲಿ ಚಿಕ್ಕದಾದ ಒಂದು ಟೀ ಅಂಗಡಿ ಇಟ್ಕೊಂಡಿದ್ದ. ಟೀ ಜೊತೆಗೆ ಆಗಾಗ ಬಿಸಿ ಬಿಸಿ ಮೆಣಸಿನಕಾಯಿ ಬಜ್ಜಿ, ಮಂಡಕ್ಕಿ ಸೂಸ್ಲ ಮಾಡ್ತಿದ್ದ. ಗ್ರಾಮದ ಜನರು ಕೂಡ ಇಲ್ಲಿಗೆ ಬಂದು ಟೀ ಕುಡಿದು ಸ್ವಲ್ಪ ವಿಶ್ರಾಂತಿ ಮಾಡಿ ಹೋಗ್ತಿದ್ರು. ಇದರ ಜೊತೆಗೆ ತನ್ನ ತಂದೆಯಿಂದ ಬಂದಿರುವ ಒಂದೂವರೆ ಎಕರೆಯಷ್ಟು ಜಮೀನಿನಲ್ಲಿ ಕೃಷಿ ಕಾಯಕದಲ್ಲಿ ತೊಡಗುತ್ತಿದ್ದ. ಮೃತ ಸಿದ್ಧಾರೂಢನಿಗೆ ಯಾರೂ ಊರಲ್ಲಿ ವೈರಿಗಳಿರಲಿಲ್ಲ. ಶಕ್ಕರ್ಗಂಜ್ ವಾಡಿಯ ಇಡೀ ಊರಿನಲ್ಲಿ ಬಹುತೇಕ ಒಂದೇ ಸಮುದಾಯವರಿದ್ದಾರೆ. ಎಲ್ಲರೂ ಒಂದಿಲ್ಲೊಂದು ರೀತಿಯಲ್ಲಿ ಸಹೋದರ ಸಂಬಂಧಿಗಳೇ ಆಗಿದ್ದಾರೆ. ಇನ್ನ ಕೊಲೆಯಾದ ಸಿದ್ಧಾರೂಢ ಮೂವರು ಹೆಣ್ಣು ಮಕ್ಕಳು ಹುಟ್ಟಿದ ಮೇಲೆ ಹುಟ್ಟಿದವನು. ಮನೆಗೆ ಒಬ್ಬನೇ ಗಂಡು ಮಗನಿದ್ದು ಮೂವರು ಸಹೋದರಿದ್ದು ಅವರನ್ನ ಮದುವೆ ಮಾಡಿಕೊಡ್ಲಾಗಿದೆ. ಇನ್ನ ಸಿದ್ಧಾರೂಢನು ಕೂಡ ಆರು ವರ್ಷಗಳ ಹಿಂದೆ ಬೀದರ್ ತಾಲೂಕಿನ ಬಾಪೂರು ಗ್ರಾಮದ ಅರ್ಚನಾ ಎಂಬುವವರನ್ನ ಮದುವೆಯಾಗಿದ್ದು, ಈತನಿಗೂ ಕೂಡ ಇಬ್ಬರು ಹೆಣ್ಣು ಮಕ್ಕಳು, ಓರ್ವ ಗಂಡು ಮಗನಿದ್ದಾನೆ. ಜೊತೆಗೆ ಬರುವ ಜೂನ್ ಇಪ್ಪತ್ತಕ್ಕೆ ಏಳನೇ ವರ್ಷದ ಮದುವೆ ವಾರ್ಷಿಕೋತ್ಸವವೂ ಇತ್ತು. ಅಷ್ಟರಲ್ಲೇ ಯಾರೋ ದುಷ್ಕರ್ಮಿಗಳು ಕತ್ತು ಸೀಳಿ ಬರ್ಬರವಾಗಿ ಹತ್ಯೆಗೈದು ಪರಾರಿಯಾಗಿದ್ದಾರೆ. ಸಿದ್ಧಾರೂಢ ತನ್ನೂರಿನಲ್ಲಿ ಟೀ ಅಂಗಡಿ ಹಾಗೂ ಜಮೀನಿನಲ್ಲಿ ಬೆಳೆದ ಬೆಳೆಯಿಂದಲೇ ಕುಟುಂಬ ನಿರ್ವಹಣೆ ಮಾಡ್ತಿದ್ದ. ಅಷ್ಟೇನು ಶ್ರೀಮಂತನಲ್ಲದಿದ್ರೂ ಮೂರು ಹೊತ್ತು ಊಟಕ್ಕೇನೋ ಬರವಿರಲಿಲ್ಲ. ಆದರೆ ಸಿದ್ಧಾರೂಢನನ್ನ ಭೀಕರವಾಗಿ ಕೊಲೆ ಮಾಡಿದ್ದು ಯಾವ ಕಾರಣಕ್ಕೆ ಎಂಬುದು ಕುಟುಂಬಸ್ಥರಿಗೂ ಗೊತ್ತಿಲ್ಲ. ಮತ್ತೊಂದೆಡೆ ಈ ಬಗ್ಗೆ ಪೊಲೀಸರು ಸರಿಯಾಗಿ ತನಿಖೆ ಮಾಡ್ತಿಲ್ಲ ಅಂತ ಕುಟುಂಬಸ್ಥರು ಆರೋಪಿಸುತ್ತಿದ್ದಾರೆ.
ಹೇಳಿ.
ಕೊಲೆಯಾದ ವ್ಯಕ್ತಿ ನಮ್ಮ ತಮ್ಮ. ಇವತ್ತಿಗೆ ಹನ್ನೊಂದು ದಿವಸ ಆಯ್ತು ರೀ. ಅವ್ರಿಗೆ ಮರ್ಡ್ರ್ ಮಾಡ್ಯಾರ. ಮನೇಲಿ ಒಂಬತ್ತುವರೆಗೆ ಊಟ ತೊಗೊಂಡು ಹೋಗ್ಯಾರ ಬರ್ತೀನಿ ಅಂತೇಳಿ. ಆಮೇಲೆ ಹತ್ತರ್ಲಿಂದ ಹತ್ತು ಗಂಟೆಗೆ ಫೋನ್ ಸ್ವಿಚ್ ಆಫ್ ಆಗ್ಯದ. ಹತ್ತರ್ಲಿಂದ ಹನ್ನೊಂದು ಗಂಟೆ ಒಳಗೆ ಮಾಡ್ಯಾರ ರೀ. ಯಾರು ಮಾಡ್ಯಾರ, ಯಾಕೆ ಮಾಡ್ಯಾರ ಅಂಥೇಳಿ ಗೊತ್ತಿಲ್ಲ ರೀ. ನಾವು ಅವ್ರಿಗೆ ದೂರು ಕೊಟ್ಟೇವೆ ರೀ, ಯಾರು ಮಾಡ್ಯಾರ, ಯಾಕೆ ಮಾಡ್ಯಾರ, ಮತ್ತು ನಮಗಂತೂ ಯಾರ ಮೇಲೂ ಅನುಮಾನ ಇಲ್ಲ, ಸಂಶಯ ಇಲ್ಲ, ನೀವು ತನಿಖೆ ಮಾಡಿ ಪತ್ತೆ ಹಚ್ಚಿರಿ ಅಂದ್ರೆ. ಇವತ್ತಿಗೆ ಹನ್ನೊಂದು ದಿನ ಆಯಿತು, ಕೇಳಿದ್ರೆ ಇನ್ನೂ ಏನೂ ಕ್ಲೂ ಸಿಕ್ಕಿಲ್ಲ, ಏನೂ ಇಲ್ಲ ಅಂತಾರೆ. ಬಟ್ ಈಗ ಅವ್ರ ಮನ್ಯಾಗ ಮೂರು ಜನ ಸಣ್ಣ ಮಕ್ಳು ಅರ, ನಮ್ಮ ತಾಯಿಯರರ, ನಮ್ಮ ಅದ್ಗೆರರ. ಈಗ ಅಂಥವ್ನಿಗೆ ಮಾಡ್ಯಾರ ಅಂದ್ರೆ ಇವ್ರಿಗೆ ಏನು ಮಾಡಲ್ರಿ? ಮತ್ತು ಅದೇ ಕ್ಷೇತ್ರದ ಎಮ್ ಎಲ್ ಎ ಆಗಲಿ, ಮಾಜಿ M L A Rajashekhar Patil ಆಗಲಿ, ಸಿದ್ದು ಪಾಟೀಲ್ ಆಗಲಿ, ಈವರೆಗೂ ಗ್ರಾಮಕ್ಕೆ ಭೇಟಿ ನೀಡಿ ಒಂದು ಸಾಂತ್ವನ ಮಾತು ಹೇಳಿಲ್ಲ. ಮತ್ತು ನಿಮಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಭರವಸೆ ಕೂಡ ನೀಡಿಲ್ಲ.
ಅಲ್ಲ, ನಿಮ್ಗೆ ಈ ಹಿಂದೆ ಅವ್ರು ಏನಾರ ಯಾರ್ದಾರ ಜೊತೆಗೆ ಅಂತ ವ್ಯವಹಾರ, ಜಗಳ, ದ್ವೇಷ?
ಅವ್ರು ಯಾರ್ದು ಯಾರ್ದು ಇಲ್ಲ ಸರ್. ನಾ ನಾವು ಸುಳ್ಳು ಹೇಳಿದ್ರೆ ನೀವು ಊರಲ್ಲಿ ಬಂದು ಯಾರಿಗ ಜೊತೆ ಯಾರಿಗಾದ್ರೂ ಕೇಳ್ಬೋದು ನೀವು. ಆ ರೀತಿ ದ್ವೇಷ ಜಗಳ ಇಲ್ಲ ರೀ. ಅವ್ರು ನಾಲ್ಕು ಜನ ಬಾಯಾಗಿದ್ದರು ರೀ. ಮತ್ತು ಯಾರೇ ಜಗಳ ಆಡಿದ್ರು ಬಿಡಿಸಿ ಬುದ್ಧಿ ಹೇಳ್ತಿದ್ರು ರೀ.
ಏನು ಕೆಲಸ ಮಾಡೋದು?
ಅವ್ರು ಹೊಲ್ದಾಗ ಕೆಲಸ ಮಾಡ್ತಿರ್ರಿ ಸರ್. ಅವ್ರ ಹತ್ರ ದನ ಅವ ರೀ, ಹೊಲ ಅದ ರೀ, ಅವ್ರ ಹತ್ರ ಕಬ್ಬು ಅದ ರೀ ಹೊಲದಾಗ. ಬೇಕು ಬಂದು ಅವ್ರದ್ದು ಎಲ್ಲ ನೋಡ್ಬೋದು ರೀ ನೀವು ಊರಾಗ. ನಾವೇನು ಸುಳ್ಳು ಹೇಳತ್ತಿಲ್ಲ ರೀ, ಮುಚ್ಚಿಕ್ಲತ್ತಿಲ್ಲ, ಇದ್ದಿಂದು ಹೇಳತ್ತೀವಿ. ಅವ ಮಾಡುಂಬ ಕಷ್ಟಪಟ್ಟು ದುಡ್ದು ಮಾಡುಂಬವ್ರಿ. ಬಟ್ ಅಂಥವ್ನಿಗೆ ಹಿಂಗೆ ಮಾಡ್ಯಾರ ಅಂದಿನ ಮೇಲೆ ಈಗ ನಾಳೆಗೆ ಇವ್ರಿಗೆ ಏನು ಊರಾಗ ಇರ್ಬಿಡ್ತಾರೆ ರೀ. ಬಟ್ ಹೋಗಿನ ಜೀವ ಅಂತೂ ವಾಪಸ್ ಬರಲ್ಲ ರೀ. ನ್ಯಾಯ ಅಂತೂ ಕೊಡ್ಬೋದಲ್ಲ ರೀ ನೀವು. ಇದೇ ಜಿಲ್ಲೆ ಉಸ್ತುವಾರಿ ಸಚಿವರರ ಅವರು.
ಯಾರ ಮ್ಯಾಗ ಅನುಮಾನ ಐತಿ ನಿಮ್ಗೆ?
ನಮ್ಗೆ ಅವರು ಎಲ್ಲರಿಗೆ ಇನ್ಕ್ವೈರಿ ಕರ್ದಾರ, ಎಲ್ಲರೂ ಹೋಗಿ ವಿಚಾರಣೆ ಮುಗಿಸ್ಕೊಂಡು ಬಂದಾರ. ಮಲ್ ಭಾಳ ಜನ ಅವ್ರಿಗೆ ಯಾರ್ಯಾರಿಗೆ ಅನುಮಾನ ಅದ, ಡೌಟ್ ಅದ, ಅವ್ರವ್ರಿಗೆಲ್ಲ ಊರಾಗ.
ಎಷ್ಟು ಮಂದಿ ಕರೆದಾರ, ಏನು, ಯಾರ ನೀ ಅಲ್ಲ, ನೀವು ಅನುಮಾನ ವ್ಯಕ್ತಪಡಿಸಿದ್ರಿ ಯಾರು?
ನಾವು ಅನುಮಾನ ಅಂದ್ರೆ ನಮಗೆ ಮೊದಲೆಲ್ಲ ಅನುಮಾನ ಬಂದಿಲ್ಲ. ಯಾವಾಗ ಅನುಮಾನ ಬಂತಂದ್ರೆ ಪೊಲೀಸರು ಹಿಡಿಲಾಕ ಬಂದ್ರೆ ಅವ್ರ ಮೊಬೈಲ್ ಬಿಟ್ಟಾಕಿ ಓಡ್ ಹೋಗ್ಯಾರ ಮಲ್ಲಪ್ಪ ಬೋಗಿ ಅನ್ನೋರು. ನೀವು ಯಾಕೆ ಮೊಬೈಲ್ ಬಿಟ್ಟು ಓಡೋದ್ರಪ್ಪ? ಬೇರೆದೆಲ್ಲ ಕರೆದ್ರೆ ಹೋಗಿ ಇನ್ಕ್ವೈರಿ ಅಟೆಂಡ್ ಮಾಡಿ ಬಂದಾರ, ನೀವು ಹೋಗ್ಬೋದಿತ್ತಲ್ಲ. ಎರಡು ದಿನ ಬಾದ್ ಪೊಲೀಸರು ಅವ್ರಿಗೆ ಹಿಡ್ದಾರ, ಹಿಡ್ದು ತಂದು ಮತ್ತು ಅವ್ರಿಗೆ ಬಿಟ್ಟಾರ ಸರ್. ಮತ್ತು ನೀವು ಆರೋಪಿ ಯಾರೇ ಇರಲಿ, ಹೆಂಡತಿ ಇರಲಿ, ತಾಯಿ ಇರಲಿ, ತಂಗಿ ಇರಲಿ, ಅವ್ರು ಯಾರೇ ಇರಲಿ ಬಿಡಬೇಡ್ರಿ. ಬಟ್ ಆರೋಪಿ ಯಾರೇ ಇದ್ರೆ ಕಠಿಣ ಕ್ರಮ ತಗೊಂಡು ಅವ್ರಿಗೆ ಕಠಿಣ ಶಿಕ್ಷೆ ಒದಗಿಸ್ಬೇಕಂತೇಳಿ ಅವ್ರು ಇಷ್ಟೇ ವಿನಂತಿ ಮಾಡತ್ತೀನಿ ರೀ. ಬಟ್ ಹನ್ನೊಂದು ದಿನ ಆದ್ರೆ ಎಂತೆಂಥ ಮರ್ಡರ್ ಕೇಸೆಲ್ಲ ಹ್ಯಾಂಡಲ್ ಮಾಡ್ತಾರೆ ಸರ್. ಯಾಕೆ ಇಷ್ಟೊಂದು ಟೆಕ್ನಾಲಜಿ ಮುಂದುವರೆದ್ರ? ಅವ್ರಿಗೆ ಅಧಿಕಾರ ಅದ, ಪವರ್ ಅದ, ನೀವು ಇನ್ಕ್ವೈರಿ ಮಾಡಿರಿ, ತನಿಖೆ ಮಾಡಿರಿ. ಒಂದು ವೇಳೆ ನಮಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ಎಸ್ ಪಿ ಆಫೀಸ್ ಹತ್ರ ನಮ್ಮ ಕುಟುಂಬದೆಲ್ಲ ಆತ್ಮಹತ್ಯೆ ಮಾಡ್ಕೋತೇವೆ ನಾವು. ನಮಗೆ ನ್ಯಾಯ ಬೇಕು ಸರ್.
ಕೊಲೆಯಾದ ಸಿದ್ಧಾರೂಢ ಮೂವತ್ತಾರರ ಹರೆಯದ ಯುವಕ, ಇನ್ನೂ ಬಾಳಿ ಬದುಕಬೇಕಾದವನು. ಆದರೆ ಚಿಕ್ಕ ವಯಸ್ಸಿನಲ್ಲಿ ಕೊಲೆಯಾಗಿದ್ದು ಕುಟುಂಬಸ್ಥರಿಗೆ ಮಗನ ಕೊಲೆಯನ್ನ ಅರಗಿಸ್ಕೊಳ್ಳೋಕಾಗ್ತಿಲ್ಲ. ಮತ್ತೊಂದೆಡೆ ಈ ಯುವಕ ಅಕ್ಕಪಕ್ಕದ ಮನೆಯವರ ಜೊತೆಗೂ ಚೆನ್ನಾಗಿದ್ದ. ಹೀಗಾಗಿ ಮನೆಯವರಿಗೆ, ಸ್ನೇಹಿತರಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗ್ತಿಲ್ಲ. ಇತ್ತ ಪೊಲೀಸರು ಕೊಲೆ ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ವಿಳಂಬ ಮಾಡ್ತಿದ್ದು ಕುಟುಂಬಸ್ಥರ ಆತಂಕ ದುಗುಡ ಹೆಚ್ಚಾದಂತೆ ಕಾಣ್ತಿದೆ. ಈ ಕುರಿತು ಹಳ್ಳಿಖೇಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.